ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನನಗೆ ಈ ಕತೆ ತುಂಬ ಇಷ್ಟ ಆಯಿತು. ನಾನು ಎಲ್ಲೋ ಕೇಳಿದ್ದು, ಅದಕ್ಕೆ ನಿಮಗೆ ಹೇಳೋಣ ಅಂತ ಅನ್ನಿಸ್ತು. ಇಬ್ಬರು ಪ್ರಾಣ ಸ್ನೇಹಿತರು. ಅವರು ಎಷ್ಟು ಸ್ನೇಹಿತರಂದರೆ ಚಿಕ್ಕದ್ರಿಂದನೂ ಅವರು ಒಬ್ಬರನ್ನೊಬ್ಬರು ಬಿಟ್ಟಿರ್ತಾ ಇರಲಿಲ್ಲ. ದೊಡ್ಡವರಾದ್ಮೇಲೂ ಅವರು ಚೆನ್ನಾಗೆಲ್ಲ ವಿದ್ಯಾಭ್ಯಾಸ ಎಲ್ಲ ಕಲಿತ ಮೇಲೆ ಅವರಿಬ್ಬರು ಒಂದು ಪ್ಲ್ಯಾನ್ ಮಾಡ್ತಾರೆ, ನಾವಿಬ್ಬರು ಒಂದು ಬಿಸ್ನೆಸ್ ಮಾಡೋಣ ಅಂತ. ಸರಿ, ಒಳ್ಳೆ ಬಿಸ್ನೆಸ್, ಹೋಟೆಲ್ ಬಿಸ್ನೆಸ್ ಮಾಡ್ತಾರೆ. ಅದರಲ್ಲಿ ಚೆನ್ನಾಗಿ ಲಾಭ ಬರುತ್ತೆ, ಚೆನ್ನಾಗೇ ಅವರು ಮುಂದುವರಿತಾರೆ, ಚೆನ್ನಾಗಿರ್ತಾರೆ ಇಬ್ಬರೂ. ಆದರೆ ಈ ಹಣ ಅನ್ನೋದು ಯಾವ ರೀತಿ ಮಾಡುತ್ತೆ ಮನುಷ್ಯನ ಅಂತ ಇದೊಂದು ಪುಟ್ಟ ಉದಾಹರಣೆ. ಇವನಿಗೆ ಒಬ್ಬ ಸ್ನೇಹಿತನಿಗೆ ಏನಾಗುತ್ತೆ, ಹಣನ ಜಾಸ್ತಿ ಬರ್ತಾ ಇರ್ತಲ್ಲ, ಇವನಿಗೆ ಯಾಕೆ ನಾನು ಇಷ್ಟೊಂದು ಕೊಡಬೇಕು, ನಾನೇ ಇಷ್ಟೊಂದು ಕೆಲಸ ಮಾಡ್ತೀನಿ, ಇವನಿಗೆ ಯಾಕೆ ನಾನು ಇಷ್ಟೊಂದು ಪಾಲು ಕೊಡಬೇಕು ಅನ್ನೋದು ಬಂದ್ಬಿಡುತ್ತೆ. ಅದಕ್ಕೆ ಅವನೇನು ಮಾಡ್ತಾನೆ, ಒಂದು ಸಲ ಊಟಕ್ಕೆ ಕರೆದ್ಬಿಟ್ಟು ಅವನಿಗೆ ವಿಷ ಹಾಕ್ಬಿಡ್ತಾನೆ ಸ್ನೇಹಿತನಿಗೆ. ವಿಷ ಹಾಕಿದಾಗ ಅವನು ಸತ್ತೋಗ್ತಾನೆ. ಸತ್ತೋಗ್ತಾನೆ. ಆಮೇಲೆ ಸರಿ ಎಲ್ಲ ಮುಚ್ಚೋಗುತ್ತೆ ಅದು, ಇವನು ಶ್ರೀಮಂತ ಅಲ್ವಾ, ಅದು ಕೇಸೆಲ್ಲ ಮುಚ್ಚೋಗುತ್ತೆ, ಎಲ್ಲ ಸರಿ ಹೋಗುತ್ತೆ. ಇವನು ಇನ್ನೂ ದುಡಿತಾನೆ, ಸಂಪಾದನೆ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ, ಅಷ್ಟೊಂದು ಸಂಪಾದನೆ ಮಾಡ್ತಾನೆ. ಆಮೇಲೆ ಮದುವೆ ಆಗುತ್ತೆ, ಅವನಿಗೊಂದು ಮಗು ಹುಟ್ಟುತ್ತೆ, ಗಂಡು ಮಗು ಹುಟ್ಟುತ್ತೆ. ಆ ಮಗು ಬೆಳೆದು ದೊಡ್ಡವನಾಗ್ತಾನೆ. ಅವನ್ನ ಹೈಯರ್ ಎಜುಕೇಷನ್ಗೆ ಅಂತ ಬೇರೆ ಫಾರಿನ್ಗೆ ಕಳಿಸ್ತಾನೆ. ಫಾರಿನ್ಗೆ ಕಳಿಸಿದಾಗ ಅವನು ಅಲ್ಲಿ ಓದ್ತಾ ಇರ್ತಾನೆ ಹುಡುಗ. ಓದ್ತಾ ಇದ್ದಾಗ ಅವನಿಗೆ ಯಾವುದೋ ಒಂದು ವಿಚಿತ್ರ ಕಾಯಿಲೆ ಬಂದ್ಬಿಡುತ್ತೆ. ವಿಚಿತ್ರ ಕಾಯಿಲೆ ಅಂದರೆ ಅದಕ್ಕೆ ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ ಆ ಕಾಯಿಲೆಗೆ. ಆ ಕಾಯಿಲೆ ಅಂಥ ಕಾಯಿಲೆ ಬಂದ್ಬಿಡುತ್ತೆ. ಇವನಿಗೆ ಮಗನ್ನ ಹೆಂಗಾದರೂ ಮಾಡಿ ಉಳಿಸ್ಕೊಳ್ಳೇಬೇಕು, ಮಗ ಅಲ್ವಾ, ಏನಾದರೂ ಮಾಡಿ ಉಳಿಸ್ಕೊಳ್ಳೇಬೇಕು. ಅದು ಕಾಯಿಲೆ ಎಂಥದ್ದು ಅಂದರೆ, ಫಸ್ಟು ಇವನು ತೊಗೊಂಡಿರೋ ಮನೆಗಳು ಮಾರ್ತಾನೆ, ಸೈಟ್ ಮಾರ್ತಾನೆ, ಮತ್ತು ಆ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇರ್ತಾನಲ್ಲ ಅದನ್ನೂ ಯಾರಿಗೋ ಕೊಟ್ಬಿಡ್ತಾನೆ. ಮಗ ಉಳಿಬೇಕು, ಅವ್ನಿಗಷ್ಟೇ ಇರೋದು, ನನ್ನ ಮಗ ಉಳಿಬೇಕು, ನನ್ನ ಮಗ ಉಳಿಬೇಕು ಅಂತ. ಆದರೂ ಅವನಿಗೆ ಎಲ್ಲ ಮಿತಿ ಮೀರೋಗುತ್ತೆ, ಮತ್ತು ಎಲ್ಲವನ್ನೂ ಕಳ್ಕೊಂಬಿಡ್ತಾನೆ ಅವನು. ಕಳ್ಕೊಂಡಾಗ ಲಾಸ್ಟಲ್ಲಿ ಅವ್ರ ಮಗನಿಗೆ ಇನ್ನೇನು ಪ್ರಾಣ ಹೋಗ್ತಾ ಇರುತ್ತೆ, ಅವಾಗ ಮಗ ಕರೀತಾನೆ, ಅಪ್ಪ ನಾನು ಯಾರು ಗೊತ್ತಾಯ್ತಾ ನಿನಗೆ ಅಂತ. ಅದಕ್ಕೆ ಅವರಪ್ಪ ಹೇಳ್ತಾನೆ, ಏನಪ್ಪ ಹಿಂಗೆ ಹೇಳ್ತಾ ಇದೆಯಾ, ನೀನು ಯಾರು ಅಂತ ಗೊತ್ತಿಲ್ವಾ, ನನ್ನ ಮಗ ಅಲ್ವಾ ನೀನು ಅಂತ. ಇಲ್ಲಪ್ಪ, ನಾನು ನಿನ್ನ ಮಗ ಅಲ್ಲ, ನಾನು ನಿನ್ನ ಪ್ರಾಣ ಸ್ನೇಹಿತ, ನೀನು ನನಗೆ ವಿಷ ಹಾಕಿ ಸಾಯಿಸ್ತಲ್ಲ ಅವನು, ನಾನು ನಿನ್ನ ಮಗನಾಗಿ ಹುಟ್ಟಿದ್ದೀನಿ, ಅದಕ್ಕೆ ನನ್ನ ಪಾಲು ನಾನು ತೊಗೊಂಡು ಹೋಗ್ತಾಯಿದ್ದೀನಿ.
ಅಂತ. ಅವನಿಗೆ ಯಾವ ರೀತಿ ಅಂದರೆ ಅವನಿಗೆ ಏನೂ ಹೇಳೋಕ್ಕಾಗಲ್ಲ. ಯಾವ ರೀತಿ ಅವನಿಗೆ ಏನು ಹೇಳೋಕ್ಕೆ ಏನಿದೆ, ಅವನು ತಪ್ಪು ಮಾಡಿರೋ ತಪ್ಪು. ಭಗವಂತನ ಹತ್ರ ಶ್ರೀ ಮನುಷ್ಯರ ಹತ್ರ ನಾವು ಹೆಂಗಾದರೂ ಪಾರು ಮಾಡ್ಬೋದು ಅಲ್ವಾ, ಎಲ್ಲರಿಂದನೂ ನಾವು ಬಚಾವಾಗ್ಬೋದು. ಆದರೆ ಕರ್ಮಗಳು ನಮ್ಮನ್ನು ಬಿಡೋದಿಲ್ಲ. ಜನ್ಮ ಜನ್ಮಾಂತರ ನಾವು ಆಡೋ ಭಾಷೆಯಲ್ಲಿ ಹೇಳ್ತೀವಿ, ಯಾವ ಜನ್ಮದ ಕರ್ಮಪ್ಪ ಇದು, ಯಾವ ಜನ್ಮದಲ್ಲಿ ಏನಾಗಿದ್ನೋ ನನಗೆ ಹಿಂಗೆ ಪೀಡಿಸ್ತಾವನೆ ಅಂತ ಇದೆಲ್ಲ ನಾವು ಆಡೋ ಭಾಷೆಯಲ್ಲಿ ಹೇಳ್ತೀವಿ. ಆದರೆ ಅದು ನಿಜ ಅಂತ ನಂಬಲ್ಲ. ಖಂಡಿತ ಅದೆಲ್ಲ ಖಂಡಿತ ನಿಜ. ಹೆಂಗಾದರೂ ಯಾವುದೇ ರೂಪದಲ್ಲಾದರೂ ನಮ್ಮ ಹತ್ರ ಅವರು ಬಡ್ಡಿ ವಸೂಲಿ ಮಾಡೇ ಮಾಡ್ತಾರೆ. ಅವರ ಪಾಲನ್ನು ಯಾರೂ ಬಿಡಲ್ಲ. ಮಗನಾಗಾದರೂ, ಹೆಂಡತಿಯಾಗಾದರೂ, ಗಂಡನಾಗಾದರೂ, ಯಾವುದಾದ್ರೂ ರೂಪದಲ್ಲಿ ಈ ಜನ್ಮದಲ್ಲಿ ಬಂದು, ಈ ಜನ್ಮದಲ್ಲಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಾದರೂ ನಾವು ತೀರಿಸಲೇಬೇಕು. ನೀವೇನಂತೀರಾ? ಹೇಗಿತ್ತು ನನ್ನ ಕತೆ ಅಂತ ಕಮೆಂಟ್ ಮಾಡಿ. Thank you. Hari Om. Jai Bharat Mata.